ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರದ ಜನವಿರೋಧಿ ನೀತಿಗಳು, ವೋಟ್ ಕದ್ದಾಲಿಕೆ ಹಾಗೂ ಹೆಚ್ಚುತ್ತಿರುವ ನಿರುದ್ಯೋಗವನ್ನ ಖಂಡಿಸಿ ಬಳ್ಳಾರಿ ಯೂತ್ ಕಾಂಗ್ರೆಸ್ ಇಂದು ಬೃಹತ್ ಪ್ರತಿಭಟನೆ ನಡೆಸಿತು. ಮೋದಿ ಹುಟ್ಟುಹಬ್ಬದ ಹಿನ್ನೆಲೆಯಲ್ಲಿ ಈ ಪ್ರತಿಭಟನೆಯನ್ನ ಕರಾಳ ದಿನವನ್ನಾಗಿ ಗುರುತಿಸಿ ಯೂತ್ ಕಾಂಗ್ರೆಸ್ ಕಾರ್ಯಕರ್ತರು ಕೈಯಲ್ಲಿ ಬ್ಯಾನರ್ಗಳು, ಪ್ಲೇಕಾರ್ಡ್ಗಳನ್ನು ಹಿಡಿದು ಘೋಷಣೆಗಳನ್ನ ಕೂಗಿದರು. ನಗರದ ರಾಯಲ್ ಸರ್ಕಲ್ನಿಂದ ಮೆರವಣಿಗೆ ನಡೆಸಿ ಜಿಲ್ಲಾಧಿಕಾರಿ ಕಚೇರಿ ಎದುರಿಗಿನ ಗಾಂಧಿ ಪ್ರತಿಮೆ ಬಳಿ ಕೇಂದ್ರ ಸರ್ಕಾರದ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಶ್ರೀಕಾಂತ್ ಮಾತನಾಡಿ, ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರವು ಯುವಕರ ಭವಿಷ್ಯವನ್ನ ಹಾಳು ಮಾಡುತ್ತಿದೆ. ನಿರುದ್ಯೋಗ ಸಮಸ್ಯೆಯನ್ನ ಬಗೆಹರಿಸುವ ಬದಲು ಜನವಿರೋಧಿ ನೀತಿಗಳನ್ನ ಜಾರಿಗೆ ತರುತ್ತಿದೆ. ಪ್ರಜಾಪ್ರಭುತ್ವದ ಮೌಲ್ಯಗಳನ್ನ ಹಾಳು ಮಾಡುವ ವೋಟ್ ಕದ್ದಾಲಿಕೆಯಂತಹ ಘಟನೆಗಳು ನಡೆಯುತ್ತಿವೆ. ಉನ್ನತ ವ್ಯಾಸಂಗ ಮಾಡಿದ ಯುವಕರು ಇಂದು ಬೀದಿಗೆ ಬಂದು ತರಕಾರಿ ಪಕೋಡ ಮಾರುವ ಪರಿಸ್ಥಿತಿ ಬಂದಿದೆ. ಎರಡು ಕೋಟಿ ಉದ್ಯೋಗಗಳನ್ನ ಕೊಡುತ್ತೇನೆ ಎಂದು ಭರವಸೆ ನೀಡಿದ ನರೇಂದ್ರ ಮೋದಿ ಅವರು ಎರಡು ಲಕ್ಷ ಯುವಕರಿಗೂ ಉದ್ಯೋಗ ನೀಡದೆ ಅವರನ್ನ ರಸ್ತೆಗೆ ತಳ್ಳಿದ್ದಾರೆ. ನರೇಂದ್ರ ಮೋದಿಯ ಸರ್ಕಾರ ಅದಾನಿ, ಅಂಬಾನಿ ಮುಂತಾದ ಕೈಗಾರಿಕಾ ದಿಗ್ಗಜರಿಗೆ ಮಾತ್ರ ರಕ್ಷಣೆ ನೀಡುತ್ತಿದೆ. ಆದರೆ ಸಾಮಾನ್ಯ ಯುವಕರ ಭವಿಷ್ಯವನ್ನ ಕತ್ತಲಲ್ಲಿ ತಳ್ಳುತ್ತಿದೆ. ಇದನ್ನು ನಾವು ತೀವ್ರವಾಗಿ ಖಂಡಿಸುತ್ತೇವೆ. ಯುವಕರ ಹಕ್ಕು, ಭವಿಷ್ಯ ಮತ್ತು ನ್ಯಾಯಕ್ಕಾಗಿ ನಮ್ಮ ಹೋರಾಟ ಮುಂದುವರಿಯುತ್ತದೆ ಎಂದು ವಾಗ್ದಾಳಿ ನಡೆಸಿದರು.
ಇವತ್ತು ಬಳ್ಳಾರಿ ಜಿಲ್ಲಾ ಯುವ ಕಾಂಗ್ರೆಸ್ಸಿಂದ ನ್ಯಾಷನಲ್ ಅನ್ಎಂಪ್ಲಾಯ್ಮೆಂಟ್ ಡೇ ಅನ್ನ ಮೋದಿಜಿಯವರ ಬರ್ತ್ಡೇ ದಿನನೇ ನಾವೆಲ್ಲರೂ ನ್ಯಾಷನಲ್ ಅನ್ಎಂಪ್ಲಾಯ್ಮೆಂಟ್ ಡೇ ಅಂತ ತಿಳ್ಕೊಂಡು ತಿಳ್ಕೊಂಡಿದ್ದೀವಿ. Because ನಾವು ಆಚರಿಸ್ತಾ ಇದ್ದೀವಿ. ಯೂತ್ ಕಾಂಗ್ರೆಸ್ ಅವರು ನ್ಯಾಷನಲ್ ಅನ್ ಎಂಪ್ಲಾಯ್ಮೆಂಟ್ ಡೇ ಅಂತ ಇವತ್ತು ಆಚರಿಸ್ತಾ ಇದ್ದೀವಿ. ಯಾಕಂದರೆ ಮೋದಿಯವರು ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚೆ ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಕೊಡ್ತೀನಿ ಅಂತೇಳಿ ಇವತ್ತಿಗೆ ಹನ್ನೊಂದು ವರ್ಷ ಆಯಿತು. ಅದರಲ್ಲಿ ಅಂದರೆ ಹನ್ನೊಂದು ವರ್ಷಕ್ಕೆ ಇಪ್ಪತ್ತೆರಡು ಕೋಟಿ ಉದ್ಯೋಗಸ್ಥರು ಇ- ಭಾರತ ಸ ಭಾರತ ದೇಶದಲ್ಲಿ ಇರಬೇಕಾಗಿತ್ತು. ಆದರೆ ಇವತ್ತಿಗೂ ಅವರು ಒಂದು ಕೋಟಿ ಉದ್ಯೋಗನೂ ಕೊಟ್ಟಿದ್ದಾರೋ ಇಲ್ಲೋ ಅಂತ ನಮಗೆ ಗೊತ್ತಿಲ್ಲ. ಯಾಕಂದರೆ ಆಲ್ರೆಡಿ ಭಾರತ ದೇಶದಲ್ಲಿ ಒಂದು ಆರ್ಮಿ ಕೂಡ ಬಂದು ಬೀದಿಗಿಳಿದು ಹೋರಾಟ ಮಾಡೋ ಸ್ಥಿತಿ ಇಂಡಿಯಾದಲ್ಲಿ ಬಂದಿದೆ. ಆ, ಅದೇ ಮತ್ತು ಯುವಕರು ದೇಶಾದ್ಯಂತ ಪ್ರತಿದಿನಿತ್ಯ ಪ್ರತಿಯೊಂದು ಊರಲ್ಲಿ, ಪ್ರತಿಯೊಂದು ಗ್ರಾಮದಲ್ಲಿ ಹೋರಾಟನೇ ಮಾಡ್ತಾ ಇದ್ದಾರೆ. ಮತ್ತು ಮೋದಿಯವರು ಬೇಟಿ ಬಚಾವ್ ಬೇಟಿ ಪಡಾವ್ ಅಂದರು. ಬೇಟಿ ಬಚಾಕೋ ಬೇಟಿ ಪಡಾಕೋ ರೋಡ್ ಪೇ ದಾಲ್ದೆ ಅಂತ ಹೇಳ್ತಾ ಇದ್ದಾರೆ ಇವತ್ತು ಜಾಬ್ ಕೊಡದೆ. ಅದೇ ಕಾರಣಕ್ಕೆ ಕೇಂದ್ರ ಸರ್ಕಾರದ ವಿರುದ್ಧ ಮೋದಿಜಿಯವರ ಬ ಇವತ್ತು ಬರ್ತ್ಡೇ ಇರೋದ್ರಿಂದನೇ ನಮ್ಮ ಯೂತ್ ಕಾಂಗ್ರೆಸ್ಸು ಭಾರತ ದೇಶದ ಪ್ರತಿಯೊಂದು ಜಿಲ್ಲೆಯಲ್ಲಿಯೂ ಪ್ರತಿಯೊಂದು ತಾಲೂಕಲ್ಲಿಯೂ ನ್ಯಾಷನಲ್ ಅನ್ಎಂಪ್ಲಾಯ್ಮೆಂಟ್ ಡೇ ಅಂತ ಆಚರಣೆ ಆಚರಣೆ ಮಾಡ್ತಾ ಇದ್ವಿ.
ಮೊದಲನೇದಾಗಿ ಹುಟ್ಟುಹಬ್ಬದ ಶುಭಾಶಯಗಳು. ಯಾವ ರೀತಿ ಅಂದರೆ, ಈ ನ್ಯಾಷನಲ್ ಅನ್ಎಂಪ್ಲಾಯ್ಮೆಂಟ್ ಡೇ ಅಂತ ಈ ಡೇನ ನಾವು ಸೆಲೆಬ್ರೇಟ್ ಮಾಡಿ ಅವರಿಗೆ ಹುಟ್ಟುಹಬ್ಬನ ತಿಳಿಸ್ತಾ ಇದ್ದೀವಿ. ಏನಕ್ಕೆ ಅಂತ ನಮ್ಮ ಅಧ್ಯಕ್ಷರು ನೀಟಾಗಿ ಹೇಳಿದ್ದಾರೆ. ಈ ಯುವಕರು ಇವತ್ತು ದೇಶದಲ್ಲಿ ಯಾವ ರೀತಿ ನಮ್ಮ ಕಷ್ಟಗಳು ಏನಿದಾವೆ, ಯಾವ ರೀತಿ ನಾವು ಕಷ್ಟ ಅನುಭವಿಸ್ತಿದ್ದೀವಿ, ರೋಡಲ್ಲಿ ನಿಂತು ಪಕೋಡ ಮಾರಬೇಕು ಅಂತ ಅವ್ರು ಹೇಳ್ತಾರೆ. ಅವ್ರ ಮಕ್ಕಳು ಮಾತ್ರ ಫಾರಿನಲ್ಲಿ ಓದ್ತಾರೆ, ಅವ್ರಿಗೆ ಮಾತ್ರ ಎಲ್ಲ ಫೆಸಿಲಿಟೀಸ್ ಇರ್ತವೆ. ಅವ್ರ ಮಕ್ಕಳು ಚೇರ್ಮನ್ ಆಗ್ತಾರೆ, I C C cricket chairman ಆಗ್ತಾರೆ ಅಮಿತ್ ಶಾ ಅವ್ರ ಮಗ.
ಆದರೆ ಈ ದೇಶದ ಯುವತೆ ಮಾತ್ರ ಜಾಬ್ಸ್ ಇಲ್ದಂಗೆ ಪರದಾಡ್ತಿದೆ. ಅದಕ್ಕೆ ನಮ್ಮ ಕಳಕಳಿಯ ಮನವಿ, ಇನ್ನು ಮುಂದೆ ಆದರೂ ಅವರಿಗೆ ಈ ದೇಶದ ಜನತೆಗೆ ಜಾಬ್ಸ್ ಕೊಡ್ಬೇಕಂತೇಳಿ ನಮ್ಮ ಕಳಕಳಿಯ ಮನವಿ.
ನಮ್ಮ ದೇಶದ ಪ್ರಧಾನ ಮಂತ್ರಿ ಇವ್ರ ಅಧಿಕಾರಕ್ಕೆ ಬಂದಿರೋದು ಬರೇ ಸುಳ್ಳು ಹೇಳಿ ಅಧಿಕಾರಕ್ಕೆ ಬಂದಿದೆಯೇ ಅನ್ ಅನ್ಕೊಂಡಿದ್ವಿ ನಾವು. ಬರೇ ಇವರು ಸುಳ್ಳು ಒಂದ್ ಹೇಳಿಲ್ಲ, ಮೋಸ ಮಾಡಿ ಜನರಿಗೆ ಮತ ಕಳ್ಳತನ ಮಾಡಿ ಓಟ್ ಕಳ್ಳತನ ಮಾಡಿ ಇವರು ಅಧಿಕಾರಕ್ಕೆ ಬಂದಿರೋ ತರ ಸರ್ಕಾರ. ಇಲ್ಲಿ ಒಂದು ಬಡತನ ಫ್ಯಾಮಿಲಿಯಿಂದ ಬಂದಿರೋದು ಪರ್ಸನ್ ಕಷ್ಟಪಟ್ಟು ಓದಿ ಅವರು ಪದವಿ ಅಂದ್ರೆ ತಗೊಂಡಿದ್ಮೇಲೆ ಅವ್ರಿಗೆ ಪಕೋಡ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಈ ದೇಶದಲ್ಲಿ ಇಂಥ ಪ್ರಧಾನ ಮಂತ್ರಿ ಇದ್ರೆ ಎಂತಹ ವಿಕಾಸ ಆಗುತ್ತೆ ಅಂತ ನೀವೇ ಯೋಚನೆ ಮಾಡಿ. ಇಲ್ಲಿ ಅಧಿಕಾರಲ್ಲಿ ಬಂದಿರೋದು ಸರ್ಕಾರ ಸುಳ್ಳು ಹೇಳಿ ಮೋಸ ಮಾಡಿ ಬಂದಿರೋದು ಸರ್ಕಾರ. ಮತ್ತೆ ನಾನು ಒಂದ್ ಮಾತು ಹೇಳಕ್ಕೆ ಇಷ್ಟಪಡ್ತೀನಿ, ಇಲ್ಲಿ ಇರೋದು ಸುಳ್ಳಿನ ಸರ್ದಾರ ಅಂತ ಯಾರು ಅಂತ ನಿಮ್ಗೆ ಗೊತ್ತಿದೆ. ಆ ಹೆಸರು ಹೇಳಕ್ಕೆ ಇಷ್ಟ ನನ್ ಪಡಲ್ಲ. ಈಗ ಮೋಸ ಮಾಡಿ ಬಂದಿ ಇಲ್ಲಿ ನಮ್ಮ ಹಕ್ಕುಗಳು ಎಲ್ಲ ತೆಗ್ದಿ ಬಡವರು ಮಕ್ಕಳು ಬಡ ಬಡತನದಲ್ಲೇ ಹೋಗ್ತಾ ಇದ್ದಾರೆ. ಪದವಿ ತಗೊಂಡ್ಮೇಲೇನು ಉಪಯೋಗ ಏನಿಲ್ಲ, ಬರೇ ನಾವು ಇದು ಮಾಡ್ಕೊಂಡಿರ್ಬೇಕು, ಸೈಕಲ್ ಪಂಚರ್ ಹಾಕೋಬೇಕು, ಪಕೋಡ.